My dear friends, today let's hear the voice of God
ನನ್ನ ಪ್ರಿಯ ಸ್ನೇಹಿತರೆ, ಇಂದು ದೇವರ ಸ್ವರವನ್ನು ಕೇಳೋಣ.
as He leads us into His perfect promise.
ಆತನ ಪರಿಪೂರ್ಣ ವಾಗ್ದಾನದಲ್ಲಿ ಆತನು ನಡೆಸುವಾಗ
Genesis twenty-one twenty-two says,
ಆದಿಕಾಂಡ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹೇಳಲ್ಪಟ್ಟಿದೆ,
God is with you in everything you do.
ನೀನು ಮಾಡುವ ಎಲ್ಲ ಕೆಲಸಗಳಲ್ಲಿ ದೇವರು ನಿನ್ನ ಸಂಗಡ ಇದ್ದಾನೆ.
Yes, in everything you do, God is going to be with you.
ಹೌದು, ನೀವು ಮಾಡುವ ಎಲ್ಲ ಕೆಲಸಗಳಲ್ಲಿ ದೇವರು ನಿಮ್ಮೊಂದಿಗಿರಲಿದ್ದಾನೆ.
The devil discourages this thought.
ಇಂಥ ಮಾರ್ಗದಲ್ಲಿ ನಡೆಯುವಾಗ ಸೈತಾನನು ನಿರಾಶೆ ತರುತ್ತಾನೆ.
He tells God's people, no, God cannot be with you.
ನಿನ್ನೊಂದಿಗೆ ದೇವರು ಇರುವುದಿಲ್ಲ ಎಂದು ಅವನು ಹೇಳುತ್ತಾನೆ.
Do you think you're worthy for His blessing?
ಆತನ ಆಶೀರ್ವಾದಕ್ಕಾಗಿ ಯೋಗ್ಯವಾಗಿದೆಯಾ ಎಂದು ಕೇಳುತ್ತಾನೆ.
Do you think you're qualified to have God helping you?
ದೇವರು ನಿನಗೆ ಸಹಾಯ ಮಾಡೋದಕ್ಕೆ ನೀನು ಅರ್ಹನಾಗಿದೆಯೋ ಎಂದು ಕೇಳುತ್ತಾನೆ.
You're a sinful person.
ನೀನು ಪಾಪಿಯಾದ ವ್ಯಕ್ತಿ,
You're not up to His mark.
ಆ ಅರ್ಹತೆಗೆ ನಾವು ಯೋಗ್ಯರಾಗಿಲ್ಲ.
These are the thoughts He makes run within us so that we don't believe this verse.
ಈ ಯೋಚನೆಗಳು ನಮ್ಮ ಮನಸ್ಸಿನಲ್ಲಿ ಓಡುವಂತೆ ಮಾಡುತ್ತಾನೆ, ನಾವು ಅದರಲ್ಲಿ ನಂಬದಂತೆ.
But it is because of His mercy that God comes to be with us.
ಆದರೆ ಆತನ ಕರುಣೆಯಿಂದಲೇ ಆತನು ನಮ್ಮೊಂದಿಗಿರಲು ಬರುತ್ತಾನೆ.
For we have not loved Him first, but He loved us.
ಮೊದಲು ನಾವು ಆತನಿಗೆ ಪ್ರೀತಿಸಲಿಲ್ಲ, ಆತನೇ ಮೊದಲು ನಮ್ಮನ್ನು ಪ್ರೀತಿಸಿದನು.
And we love Him because He loved us first.
ನಾವು ಆತನ್ನು ಪ್ರೀತಿಸುತ್ತೇವೆ, ಯಾಕೆಂದರೆ ಆತನು ನಮ್ಮನ್ನು ಮೊದಲು ಪ್ರೀತಿಸಿದನು.
And He gave His life for us.
ನಮಗಾಗಿ ಆತನ ಪ್ರಾಣ ಕೊಟ್ಟನು.
Claim it, my friends. Thank you, Jesus, for giving your life for me,
ನನಗೋಸ್ಕರ ನಿನ್ನ ಪ್ರಾಣ ಕೊಟ್ಟಿದ್ದಕ್ಕಾಗಿ ಯೇಸುವೆ ವಂದನೆ ಎಂದು ಘೋಷಿಸಿಕೊಳ್ಳಿರಿ ಸ್ನೇಹಿತರೆ.
washing me with your blood
ನಿನ್ನ ರಕ್ತದಿಂದ ನನ್ನ ತೊಳೆದದಕ್ಕಾಗಿ ಮತ್ತು ನನ್ನೊಂದಿಗಿರುವುದಕ್ಕಾಗಿ
and staying with me. And we will know that God is with us in everything we do.
ನಾವು ಮಾಡುವ ಎಲ್ಲ ಕೆಲಸಗಳಲ್ಲಿ ದೇವರು ನಮ್ಮೊಂದಿಗಿದ್ದಾನೆ ಎಂದು ನಾವು ತಿಳಿದುಕೊಳ್ಳುತ್ತೇವೆ.
When God is with us, He'll close every wrong thing that we are doing,
ದೇವರು ನಮ್ಮೊಂದಿಗಿರುವಾಗ ಆತನು ಎಲ್ಲ ತಪ್ಪಾದ ಮಾರ್ಗಗಳನ್ನು ಮುಚ್ಚುತ್ತಾನೆ.
take us away from the wrong path in which we are traveling,
ನಾವು ನಡೆಯುವಂತಹ ಆ ತಪ್ಪಾದ ಮಾರ್ಗಗಳಿಂದ ತೆಗೆದುಹಾಕುತ್ತಾನೆ.
and He will lead us victoriously in the blessed path He has for us.
ನಮಗೋಸ್ಕರ ಇಟ್ಟಂಥ ಆಶೀರ್ವದಿತ ಮಾರ್ಗದಲ್ಲಿ ಜಯಕರವಾಗಿ ನಮ್ಮ ನಡೆಸುತ್ತಾನೆ.
He will lead our hearts to feel that this is His will,
ಇದುವೇ ಆತನ ಚಿತ್ತ ಎಂದು ತಿಳಿದುಕೊಳ್ಳುವಂತೆ ಆ ಮಾರ್ಗದಲ್ಲಿ ಮಾಡುತ್ತಾನೆ
and you will feel great peace in it.
ಮತ್ತು ಅದರಲ್ಲಿ ದೊಡ್ಡ ಸಮಾಧಾನ ನೀವು ಅನುಭವಿಸುವಿರಿ.
This is the way God is going to lead you.
ಇದೇ ರೀತಿಯಾಗಿ ದೇವರು ನಿಮ್ಮನ್ನು ನಡೆಸಲಿದ್ದಾನೆ.
And to get such a leading,
ಅಂತಹ ನಡೆಸುವಿಕೆ ಹೊಂದಬೇಕಾದರೆ
all we have to do is submit our ways to Him,
ನಾವು ಮಾಡಬೇಕಾದ ಕೆಲಸ ಎಂದರೆ ನಮ್ಮ ಮಾರ್ಗಗಳು ಆತನಿಗೆ ಒಪ್ಪಿಸಿಕೊಡಬೇಕು
and He will make our path straight.
ಮತ್ತು ನಮ್ಮ ಮಾರ್ಗ ಆತನು ಸರಿಯಾಗಿ ಮಾಡುತ್ತಾನೆ.
Submit whatever you do to Him,
ನೀವು ಏನೇ ಮಾಡಿದರೂ ಆತನಿಗೆ ಒಪ್ಪಿಸಿಕೊಡಿರಿ.
and He will be with us in all that we do.
ನಾವು ಮಾಡುವ ಎಲ್ಲ ಕೆಲಸಗಳಲ್ಲಿ ಆತನು ನಮ್ಮೊಂದಿಗಿರುವನು.
Even for the birth of my little son Jaden recently,
ಇತ್ತೀಚೆಗೆ ನನ್ನ ಮಗನ ಜೇಡನ್ ಅವನ ಹುಟ್ಟುಹಬ್ಬದ ಸಂದರ್ಭದಲ್ಲಿ, ಅವನು ಗರ್ಭದಲ್ಲಿ ಇರುವಾಗ
when he was in the womb, me and my wife Shilpa committed him to the Lord.
ನಾನು ನನ್ನ ಪತ್ನಿ ಶಿಲ್ಪ ಅವನನ್ನು ಕರ್ತನಿಗೆ ಸಮರ್ಪಿಸಿದ್ದೆವು.
However you please, Lord, lead him in, in his life.
ಅವನ ಜೀವಿತದಲ್ಲಿ ಏನೆಲ್ಲ ನೀನು ಯೋಜಿಸಿದೆಯೋ ಅದರಂತೆಯೇ ನಡೆಸು ಕರ್ತನೆ.
Take him in the paths which you have planned for him.
ನೀನು ಅವನಿಗಾಗಿ ಸಿದ್ಧ ಮಾಡಿದ ಎಲ್ಲ ಮಾರ್ಗದಲ್ಲಿ ನಡೆಸು ಕರ್ತನೇ, ನಮ್ಮ ನಡೆಸು
Lead us, Lord, and do whatever is your will in his life.
ಕರ್ತನೇ. ಅವನ ಜೀವಿತದಲ್ಲಿ ನಿನ್ನ ಚಿತ್ತವೇ ಮಾಡಬೇಕು.
God led us to find the right insurance for him,
ಸರಿಯಾದ ವಿಮಾ ಅವನಿಗೋಸ್ಕರ ಹುಡುಕುವಂತೆ ದೇವರು ಸಹಾಯ ಮಾಡಿದರು.
and he made us find the right doctor for him.
ಅವನಿಗಾಗಿ ಸರಿಯಾದ ವೈದ್ಯರನ್ನು ಹುಡುಕುವಂತೆ ಸಹಾಯ ಮಾಡಿದರು.
Beautifully helped Shilpa carry him
ಸುಂದರವಾಗಿ ಅವನು ಹೊತ್ತುಕೊಂಡು ಹೋಗುವಂತೆ ಸಹಾಯ ಮಾಡಿದರು.
and blessed the procedure that was done and the birth,
ಹುಟ್ಟುವಿಕೆ ಸಮಯದಲ್ಲಿ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡುವಂತೆ ಸಹಾಯ ಮಾಡಿದರು.
and made him come out as a wonderful child.
ಅದ್ಭುತ ಮಗುವಾಗಿ ಹೊರಬರುವಂತೆ ಕರ್ತನು ಮಾಡಿದನು.
And, uh, everything God took care of.
ಮತ್ತು ಎಲ್ಲವೂ ದೇವರೇ ನೋಡಿಕೊಂಡರು.
One by one by one, meticulously, we received everything.
ಮತ್ತು ಒಂದರ ನಂತರ ಒಂದು ಎಲ್ಲವೂ ಅದ್ಭುತಕರವಾಗಿ ಹೊಂದಿಕೊಂಡನು.
We saw God in everything.
ಎಲ್ಲದರಲ್ಲಿ ಅವನು ದೇವರನ್ನು ನೋಡಿದನು.
I'm sure that God is waiting to come with you.
ನನಗೆ ನಿಶ್ಚಯವಿದೆ ದೇವರು ನಿಮ್ಮೊಂದಿಗೆ ಬರುವುದಕ್ಕಾಗಿ ಕಾದುಕೊಂಡಿದ್ದಾನೆ.
Shall we ask Him?
ನಾವಾತನಿಗೆ ಕೇಳೋಣವೇ?
Loving Lord, your children are submitting everything into your hand.
ಪ್ರೀತಿಯ ಕರ್ತನೇ, ನಿನ್ನ ಮಕ್ಕಳು ಎಲ್ಲವನ್ನೂ ನಿನ್ನ ಹಸ್ತದಲ್ಲಿ ಒಪ್ಪಿಸಿಕೊಡುತ್ತಿದ್ದಾರೆ.
They're submitting their marriage to you.
ಅವರ ಮದುವೆ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತಿದ್ದಾರೆ.
They're submitting their new job to you.
ಅವರ ಹೊಸ ಉದ್ಯೋಗ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತಿದ್ದಾರೆ.
Lord, they're submitting their relationship to you.
ಅವರ ಸಂಬಂಧಗಳನ್ನು ನಿನ್ನ ಕೈಗಳಲ್ಲಿ ಒಪ್ಪಿಸಿಕೊಡುತ್ತಿದ್ದಾರೆ.
They're submitting their character to you.
ಅವರ ಸ್ವಭಾವಗಳನ್ನು ನಿನ್ನ ಕೈಗಳಲ್ಲಿ ಒಪ್ಪಿಸಿಕೊಡುತ್ತಿದ್ದಾರೆ.
In all things, Lord, be with them in everything that they do.
ಎಲ್ಲ ಕೆಲಸಗಳಲ್ಲಿ ಕರ್ತನೆ ಅವರೊಂದಿಗಿರು. ಅವರು ಮಾಡುವ ಎಲ್ಲ ಕೆಲಸಗಳಲ್ಲಿ
Let them feel the presence of God leading them.
ದೇವರ ಪ್ರಸನ್ನತೆ ಅವರನ್ನು ನಡೆಸುವುದನ್ನು ಅವರು ಕಾಣಲಿ.
Direct them, Lord, and bless them.
ಅವರನ್ನು ಮಾರ್ಗ ನಡೆಸು, ಆಶೀರ್ವಾದ ಮಾಡು.
Make them find success after success,
ಯಶಸ್ವಿಯ ನಂತರ ಯಶಸ್ವಿ ಹೊಂದುವಂತೆ ಮಾಡು.
even in times of trouble.
ಕಷ್ಟದ ಸಮಯದಲ್ಲಿಯೂ ಕೂಡ
Help them conquer it
ಮತ್ತು ಅದನ್ನು ಜಯಿಸುವಂತೆ ಸಹಾಯ ಮಾಡು ನಿನ್ನ ಶಾಂತಿಯೊಂದಿಗೆ ಮತ್ತು ನಂಬಿಕೆಯೊಂದಿಗೆ.
with your peace and with faith, and let them shine in their life.
ಅವರ ಜೀವಿತದಲ್ಲಿ ಅವರು ಪ್ರಕಾಶಿಸಲಿ.
In Jesus' name, amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Precious sister Deva Susendramani, along with you, I wish your beloved niece Sarah Maria Prakash a happy birthday.
ಅಮೂಲ್ಯ ಸಹೋದರಿ ದೇವಾ ಸುಸೇಂದ್ರಮಣಿ, ನಿಮ್ಮೊಂದಿಗೆ ಮರಿಯ ಪ್ರಕಾಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
God bless you this year, and according to Proverbs two ten, may wisdom and knowledge enter into your heart and may it be pleasant to your soul.
ಈ ವರ್ಷ ದೇವರು ನಿನ್ನನ್ನು ಆಶೀರ್ವದಿಸಲಿ. ಜ್ಞಾನೋಕ್ತಿ ಎರಡು ಹತ್ತರ ಪ್ರಕಾರ ಜ್ಞಾನವು ನಿನ್ನ ಹೃದಯದೊಳಗೆ ಪ್ರವೇಶಿಸುವುದು, ತಿಳುವಳಿಕೆಯು ನಿನ್ನ ಆತ್ಮಕ್ಕೆ ಅಂದವಾಗಿರುವುದು.
Father, bless Sarah Maria with constant In the studies and great excellence.
ತಂದೆಯೇ, ಸಾರಾ ಮರಿಯಾಳನ್ನು ಆಶೀರ್ವಾದ ಮಾಡು ಮತ್ತು ವ್ಯಾಸಂಗದಲ್ಲಿ ಕೇಂದ್ರೀಕರಿಸುವಂತೆ ಸಹಾಯ ಮಾಡು.
Stephen, Nishit, Nitin, Aniket have wisdom and godly nature.
Stephen, Nishchit, Nitin, Aniket ಅವರಿಗೆ ದೈವಿಕ ಜ್ಞಾನ, ದೈವಿಕ ಸ್ವಭಾವ ಉಂಟಾಗಲಿ.
John Emmanuel have transformation in Jesus' name.
ಯೇಸುವಿನ ನಾಮದಲ್ಲಿ ಜಾನ್ ಇಮಾನುವೇಲ್ ಅವರು ಬದಲಾವಣೆಯಾಗಲಿ.
Missus Vasanta Kumari's heart be healed.
Shrimati Vasanthakumari ಅವರ ಹೃದಯ ಸ್ವಸ್ಥವಾಗಲಿ.
And Deva Susendramani have good health and all the joy in the life. In Jesus' name we pray.
ಮತ್ತು ಸಹೋದರಿ ದೇವ ಸುಸೇಂದ್ರ ಮಣಿ ಅವರಿಗೆ ಒಳ್ಳೆಯ ಆರೋಗ್ಯ ಮತ್ತು ಎಲ್ಲ ಆನಂದ ಹೊಂದಲಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ.
Amen. God bless you.